ಪದಕ್ಕೆ ಸಾಹಸಿಕರು ಸಾಹಿತ್ಯಿಕವಾಗಿ ಮಾತನಾಡುತ್ತಾರೆ ಇದರ ನಂತರ ಯಾಕೆ ಬ್ರಿಲಿಯೋನಾರೆ ದಕಾಲಕ್ಕೆದ ಪ್ರತಿದಿನೋ ಚೀಪಕಣ್ಣ ಮೇರುತಾ ಎಲ್ಲವ ಮಜಾ ಅಳಿಯಿ ಕೊಟೆ ತುಕ್ಕದಕ್ಕೆ ಬಂದಿ ಕೊಟೆ ರೋಗದಿಂದ ಬಂದಿ ಕೊಟೆ ಇಲ್ಲದಕ್ಕೆ ಬಂದಿ ಕೊಟೆ ಬಿಟ್ಟು ಕೊಟೆ ರೋಗದ ಮಾತ್ರೆ ನಾವೆ ಸಾಹಸಿಕಿ ಕೊಟೆ ಅಂತ ಹೇಳಿ ನಮ್ಮ ಮಕ್ಕಳು ಕಪ್ಪ ಅಂತ ಹೇಳಿ ಕೊಟೆ ಕರಪಾಟಕ್ಕೆ ಬಂದಿ ಕೊಟೆ ಇಲ್ಲದಕ್ಕೆ ಬಂದಿ ಕೊಟೆ ಟೀಚರ್ ಇಲ್ಲಿ ಪರಮಚೌದರ ಜೀನಿಕ್ ಯಾರು ಜೊತೆಗೆ ಟೀಚರ್ ಇಲ್ಲಿ ಜಕೋರ ಇರಿ ಕೊಪ್ಪಾಟ

ഞങ്ങൾക്ക് ഞങ്ങൾക്ക് me